ಮೇ ಹದಿನೇಳರಿಂದ ಐಪಿಎಲ್ ಸೀಸನ್ ಹದಿನೆಂಟು ಪುನರಾರಂಭಗೊಳ್ಳಲಿದೆ. ಇನ್ನು ಐಪಿಎಲ್ ಸೀಸನ್ ಹದಿನೆಂಟು ಪುನರಾರಂಭಗೊಳ್ಳುವುದಕ್ಕಿಂತ ಮುಂಚೆ ಆರ್ಸಿಬಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಆರ್ಸಿಬಿ ಕ್ಯಾಂಪ್ಗೆ ಇದೀಗ ಸಿಕ್ಸರ್ ಕಿಂಗ್ ನ ರೀ ಎಂಟ್ರಿ ಆಗಿದೆ. ಹಾಗಾದ್ರೆ ಆರ್ಸಿಬಿ ಕ್ಯಾಂಪ್ಗೆ ಮತ್ತೆ ರೀ ಎಂಟ್ರಿ ಕೊಟ್ಟಿರುವಂತಹ ಸಿಕ್ಸರ್ ಕಿಂಗ್ ಯಾರು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಆರ್ ಸಿ ಬಿ ಸೀಸನ್ ಹದಿನೆಂಟರಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಐಪಿಎಲ್ ಸೀಸನ್ ಹದಿನೆಂಟು ಪುನರಾರಂಭಗೊಳ್ಳುವುದಕ್ಕಿಂತ ಮುಂಚೆ ಆರ್ ಸಿ ಬಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಆರ್ ಸಿ ಬಿ ಕ್ಯಾಂಪ್ಗೆ ಮತ್ತೆ ಸಿಕ್ಸರ್ ಕಿಂಗ್ ನ ಎಂಟ್ರಿ ಆಗಿದೆ. ಹೌದು, ವೆಸ್ಟ್ ಇಂಡೀಸ್ ತಂಡದ ಸ್ಟಾರ್ ಆಲ್ರೌಂಡರ್ ಆಗಿರುವಂತಹ ರೊಮಾರಿಯೋ ಶೆಫರ್ಡ್ ಇದೀಗ ಆರ್ ಸಿ ಬಿ ಕ್ಯಾಂಪ್ಗೆ ಮತ್ತೆ ರೀ ಎಂಟ್ರಿ ಆಗಿದ್ದಾರೆ. ಐಪಿಎಲ್ ಸೀಸನ್ ಹದಿನೆಂಟು ಪುನರಾರಂಭಗೊಂಡಾಗ ರೊಮಾರಿಯೋ ಶೆಫರ್ಡ್ ಆರ್ ಸಿ ಬಿಗೆ ಲಭ್ಯರಿರುವುದಿಲ್ಲ ಅಂತ ಹೇಳಲಾಗುತ್ತಿತ್ತು. ಆದರೆ ಇದೀಗ ರೊಮಾರಿಯೋ ಶೆಫರ್ಡ್ ಆರ್ ಸಿ ಬಿಗೆ ಲಭ್ಯರಿರಲಿದ್ದಾರೆ. ಇದು ಆರ್ ಸಿ ಬಿ ತಂಡಕ್ಕೆ ತುಂಬಾನೇ ಖುಷಿಯನ್ನು ನೀಡಿದೆ. ರೊಮಾರಿಯೋ ಶೆಫರ್ಡ್ ಅವರ ಉಪಸ್ಥಿತಿಯಿಂದ ಸೀಸನ್ ಹದಿನೆಂಟರ ಪ್ಲೇ ಆಫ್ ನಲ್ಲಿ ಆರ್ ಸಿ ಬಿ ತಂಡಕ್ಕೆ ತುಂಬಾನೇ ದೊಡ್ಡ ಬಲ ಬಂದ ಹಾಗೆ ಆಗುತ್ತದೆ. ರೊಮಾರಿಯೋ ಶೆಫರ್ಡ್ ಬೌಲಿಂಗ್ ನಲ್ಲಿ ಅಷ್ಟೊಂದು ಎಫೆಕ್ಟಿವ್ ಆಗದೆ ಹೋದರೂ ಕೂಡ ಬ್ಯಾಟಿಂಗ್ ನಲ್ಲಿ ಒಂದು ಅದ್ಭುತವಾದಂತಹ ಪ್ರದರ್ಶನವನ್ನು ತೋರುತ್ತಿದ್ದಾರೆ. ಸಿಎಸ್ಕೆ ಎದುರು ನಡೆದಂತಹ ಪಂದ್ಯದಲ್ಲಿ ಕೇವಲ ಹದಿನಾಲ್ಕು ಎಸೆತದಲ್ಲಿ ರೊಮಾರಿಯೋ ಶೆಫರ್ಡ್ ಐವತ್ಮೂರು ರನ್ ಹೊಡೆದು ಆ ಮ್ಯಾಚ್ ನ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಹೀಗೆ ಸದ್ಯ ಒಂದು ಅದ್ಭುತವಾದಂತಹ ಫಾರ್ಮ್ ಇರುವಂತಹ ರೊಮಾರಿಯೋ ಶೆಫರ್ಡ್ ಮತ್ತೆ ಆರ್ ಸಿ ಬಿ ಕ್ಯಾಂಪ್ಗೆ ಬಂದಿರುವುದು ಆರ್ ಸಿ ಬಿ ಅಭಿಮಾನಿಗಳಿಗೆ ಖುಷಿಯನ್ನು ನೀಡಿದೆ. ರೊಮಾರಿಯೋ ಶೆಫರ್ಡ್ ಮತ್ತೆ ಆರ್ ಸಿ ಬಿ ಕ್ಯಾಂಪ್ಗೆ ಬಂದಿರುವುದರಿಂದ ಆರ್ ಸಿ ಬಿಯ ಟ್ರೋಫಿ ಗೆಲುವಿನ ಕನಸಿಗೆ ಇನ್ನಷ್ಟು ಬಲ ಬಂದ ಹಾಗೆ ಆಗಿದೆ ಅಂತಾನೆ ಹೇಳಬಹುದಾಗಿದೆ.